ಏನಪ್ಪ ಸಿಕ್ರೆ, ಏನು ಮನೆ ಕಡೆಗೆ ಬಂದೇ ಇಲ್ವಲ್ಲ, ಏನು ಎಲ್ಲಿ ಹೊಂಟೋಗಿದೆ?
ಅಯ್ಯೋ ಏನಿಲ್ಲ ಕಣತೆ, ಅದು ಮೈಸೂರಲ್ಲಿ ಒಂದು ಮನೆ ತಕತ್ತಿದ್ದೋ ನೋಡಕ್ಕೆ ಅನ್ಕೊ ಹೋಗಿದೆ.
ಓ, ಮೈಸೂರಲ್ಲಿ ಮನೆ ತಗೋತಿದೀಯ? ಓ ಪರವಾಗಿಲ್ವಲ್ಲ. ಓ
ಇನ್ನೇನತ್ತೆ ಊರಲ್ಲಿರೋದು ಹಳೆ ಮನೆ ಅಲ್ವಾ, ಅದಕ್ಕೆ ನಮ್ಮ ಅವನು ನಮ್ಮ ಅಪ್ಪನೂ ಇಲ್ಲೇ ಕಟ್ಟದ ಅಂತಾರೆ. ನಾನು ಬೇಡ ಮೈಸೂರಲ್ಲೇ ತಗೊಳದ ಅನ್ಕೊಂಡು ಇದು ಮಾಡ್ತೇವೆ ಕಣತೆ, ಮದುವೆ ಆಗ್ಬೇಕಲ್ಲ ಅದಕ್ಕೆ ಏನಮ್ಮ ಅವನು ಅಪ್ಪನು ಮೊದಲು ಮದುವೆ ಆಗ್ಬಿಡು ಆಮೇಲೆ ಮನೆ ಕಟ್ಟುವೆ ಅಂತವ್ರೆ. ನಾನು ಇಲ್ಲ ಇಲ್ಲ ಮೊದಲು ಮನೆ ಕಟ್ಬಿಡೋದು ಆಮೇಲೆ ಮದುವೆ ಆಗೋದಂತ ಅಂತೇವನಿ ಕಣತೆ.
ಹ್ಞೂ ಕಣ್ ಸುಮ್ಕಿರು, ಮೊದಲು ಮನೆ ತಕೊಬಿಡಪ್ಪ ಮೈಸೂರಲ್ಲಿ. ಇಲ್ಲಿ ಬೇಡಕ ಹೋಗು, ಹಳ್ಳಿಲಿ ಬೇಡ. ಓ, ನೀನು ಸಿಟಿಲಿ ಇರೋ, ನೀನು ಅಲ್ಲೇ ಕೆಲಸ ಮಾಡೋದು, ನೀನು ಇಲ್ಲಿಗೇನು ಮಾಡಕ್ಕೆ? ಇಲ್ಲಿ ಬೇಡಕತೆ, ಮೈಸೂರಲ್ಲಿ ತಕೋ. ಕಾಸು ಖರ್ಚಾರು ಸಿಕ್ಕಿಲ್ಲ, ಚೆನ್ನಾಗಿರೋದೇ ತಕೋ.
ಹ್ಞೂ ಅದಕ್ಕೆ ಕಣತೆ, ಅದಕ್ಕೆ ಹಂಗೆ ಒಂದು ಹುಡುಗಿನ ನೋಡಕ್ಕೆ ಅಂತಲೇ ಹೋಗಿದ್ದು.
ಯಾಕನಪ್ಪ ಮತ್ತೆ ಮನೆ ಕಟ್ಬಿಟ್ಟು ಮದುವೆ ಆಯ್ತೀನಿ ಅಂದ್ರೆ ಅಲ್ಲೇ ಹುಡುಗಿನ ಹುಡುಕ್ತೀನಿ ಅಂತೀಯ?
ಅದು ಅಂದ್ರೆ ಅತ್ತೆ ಮೊದಲು ಮಾಡ್ಕೊಂಡೇ ಬಿಡೋದು, ಯಾಕೋ ಈಗ ಈಗ ಮಾಡ್ಕೊಂಡ್ರೆ ಮಾಡ್ಕೊಂಡಂಗೆ, ಇಲ್ಲ ಅಂದ್ರೆ ಇನ್ನು ಮೂರು ನಾಲ್ಕು ವರ್ಷ ಲಗ್ನ ಚೆನ್ನಾಗಿಲ್ಲ ಅಂತ ಅಂತವ್ರೆ. ಅದಕ್ಕೆ ನಮ್ಮ ಅವನು ಅಪ್ಪನುವೇ ಮದುವೆ ಮಾಡ್ಕೊಬಿಡ್ಲ ಮಗ ಅಂತ ಅಂತವ್ರೆ.
ಓ ಹಂಗ, ಸರಿ ಸರಿ, ಮಾಡ್ಕೊ ಹಂಗಾರೆ ಮಾಡ್ಕೊ. ಎಲ್ಲಿ ನೋಡಕ್ ಹೋಗಿದೆ ಎಣ್ಣ?
ನೋಡ ಹೋಗಿದೆ ಎಲ್ಲೋ ಅತ್ತಾಗಿ ಹುಣ್ಸೂರ್ದಿಕ.
ಚೆನ್ನಾಗಿರೋದ ಹುಡುಗಿ? ಸಿಟಿ ಹುಡುಗಿ ಗಿಟಿ ಹುಡುಗಿ ಅಂತ ಆಸೆ ಮಾಡಬೇಡ. ನಮ್ಮ ಯಸೋದಿ ಹೆಂಗಿರೋದ್ನ ಮಾಡ್ಕೊ. ನಮ್ಮ ಯಸೋದಿ ಹೆಂಗೆ ಇರ್ಬೇಕು ನಿನ್ ಮಾತ್ರ ಜೋಡಿಯಾಗಕ್ಕೆ, ನಮ್ಮ ಯಸೋದಿ ಹೆಂಗಿರ್ಬೇಕು ಮಾತ್ರ.
ಹ್ಞೂ ನಾನು ಹಂಗೆ ಐತೆ, ಈಗ ಯಸೋದಿ ಹೆಂಗಿರೋದೇ ನೋಡ್ತಾ ಇರೋದು. ನಮಗೂ ಯಸೋದಿ ಹೆಂಗೆ ಬಡಭಕ್ತಿಗೆಲ್ಲ ಸೆಟ್ಟಾಗಂಗೆ ಅವಳಂಗಿರ್ಬೇಕು ನನಗೆ.
ಬರೀ ಅವಳಂಗ ಅವಳಂಗ ಅಂತೀಯಲ್ಲ, ಮಾಡ್ಕೊಡತ್ತೆ ಅಂತ ಕೇಳಕ್ಕೆ ಬಾಯ್ ಮಾಡಕ. ಹ್ಞೂ ಯಾಕೆ ಒಂದೂರಲ್ಲಿ ಆಗಕ್ಕೆ ಇಷ್ಟ ಇಲ್ವಪ್ಪ?
ಎಲ್ಲೂ ಸೆಟ್ ಐತಾನೆ ಇಲ್ವಲ್ಲತ್ತೆ, ಎಲ್ಲಿ ಅಂತ ಏನು ಮಾಡೋದತ್ತೆ?
ಒಂದೂರಲ್ಲಿ ಯಾರ ಮನೆ ಕೇಳಿದ್ಯಪ್ಪ? ಯಾರ ಮನೆ ಯಾರನ್ನ ಕೇಳಿ ಕೇಳಿದ್ಯಾ? ಯಾರನ್ನು ಕೇಳಿಲ್ಲ ನೀನು. ಯಾರನ್ನಂಗಾರ ನನ್ನ ಒಂದು ಮಾತು ಕೇಳಿಲ್ಲ. ನನ್ನ ಮಗಳಿಗೆ ಏನು ಕಮ್ಮಿ ಆಗಿದ್ದದ ಮಗ? ನನ್ನ ಮಗಳು ಚೆನ್ನಾಗಿಲ್ವೇ ಯಶೋದಿ?
ಅತ್ತೆ ಇದೇನು ಹಿಂಗಂತ ಇದ್ದೀರಿ, ಯಸೋದಿ ನನಗೆ ಮದುವೆ ಮಾಡ್ಕೊಟ್ಟಿರಾ?
ಋಣ ಸಂಬಂಧ ಇದ್ರೆ ಅದಕ್ಕೆ ಯಾರು ಬೇಡ ಅಂತಾನೆ ತಡೆದಪ್ಪ, ತಡೆಯಕತ್ತದ.
ಅತ್ತೆ ನೀನು ತಪ್ಪು ತಿಳ್ಕೊಳ್ಳಿಲ್ಲ ಒಂದು ಮಾತು ಕಾಣತ್ತೆ.
ಏನು ಹೇಳವ ಅದಕ್ಕೆ? ಹೇಳ್ ಮಗ.
ಸುಮ್ಮನೆ ಅಲ್ಲಿ ಹುಡ್ಕೋದು ಯಸೋದಿನೇ ಮಾಡ್ಕೊಡತ್ತೆ. ಕೇಳಿದ್ರೆ ನೀನು ಏನಂದಿಯೋ ಏನೋ ಅಂತ ನಾನು ಕೇಳೋಕ್ಕೆ ಸಂಕೋಚ ಪಟ್ಕೊಂಡೆ. ಯಸೋದಿ ನಾನು ಭಾಳ ಇಷ್ಟಪಡ್ತೇವೆ.
ಅಯ್ಯೋ ಮಾಡ್ಕೊಟ್ಟ ನಾಕು. ನೀನು ಕೇಳಿದ್ರೆ ನಾನು ಮಾಡಕ್ಕಿಲ್ಲ ಅಂದನಪ್ಪ, ಗೌರ್ಮೆಂಟ್ ಕೆಲಸದಲ್ಲಿದ್ದೀಯೇ, ಮಾಡ್ತೀನಿ ಏನಿಲ್ಲ, ಮದುವೆ ಮಾಡ್ಕೊಂಡೇ ಬೇಕಾರೆ ಆಮೇಲೆ ಮನೆ ಕಟ್ಟಿವಂತೆ ಮಾಡ್ತೀನಿ.
ಭಾವ ಏನಂದ್ರೆ ಸುಬ್ಬಾವ
ಅವನೇನಂತನು ನಾನು ಹೇಳಿದ್ಮೇಲೆ ಮುಗೀತು, ನನ್ನ ಮಗ ಒಪ್ಕೋತಾನೆ. ಹ್ಞೂ
ಯಸೋದಿಗೆ ಇಷ್ಟ ಇರೋದೋ ಇಲ್ವೋ ಗೊತ್ತಿಲ್ವಲ್ಲ,
ಅಯ್ಯೋ ಯಾಕೆ ಇಷ್ಟ ಇಲ್ಲ ಅಂದಿಯೇ? ಅವಳಿಗೂ ಇಷ್ಟ ಕಣಪ್ಪ, ಅವಳಿಗೂ ಇಷ್ಟನೇ.
ನನಗೇನೋ ನಂಬಿಕೆನೇ ಇಲ್ಲಪ್ಪ ಅವಳಿಗೆ ಇಷ್ಟ ಅಂತ.
ಕಷ್ಟ ಇಲ್ಲ ನನ್ನ ಮಗಳು, ನಾನು ಯಾರಿಗೆ ಹೇಳ್ತೀನೋ, ನಾನು ನೀನು ತೋರಿಸ್ತೋರ್ಗೆ ನಾನು ತಲೆ ತಗ್ಸ್ಕೊಂಡು ತಲೆ ಕಟ್ಸ್ಕೊತೀನಿ ತಾಲಿ ಕಟ್ಸ್ಕೊತೀನಿ ಕಣವ ಅಂತ ಹೇಳೋಳೆ.
ಸರಿ ಹಂಗಾರೆ ಒಂದು ಮಾತ ಕೇಳ್ಬಿಟ್ರತೆ. ಯಾಕೂ
ನಿಮ್ಮ ಅವನು ನಿಮ್ಮ ಅಪ್ಪನು ಕಳಿಸು ಮೊದಲು, ಆಮೇಲಿಂದ ಮುಂದದ ನಾನು ಹೇಳ್ತೀನಿ.
ಅದು ಅವ್ವನ ಅಪ್ಪನವೇ ಯಾವುದೋ ದೇವಸ್ಥಾನಕ್ಕೆ ಹೊರ್ಟು ಬರ್ತೀವಿ ಕಣ್ಮಗ ಅಂದರು. ಅದಕ್ಕೆ ದೇವಸ್ಥಾನಕ್ಕೆ ಅಂತ ಕಳ್ಸಿವ್ನಿ ಅವ್ರನ್ನ. ದೇವಸ್ಥಾನಕ್ಕೆ ಹೋಗಾರ ಇನ್ನೊಂದು ತಿಂಗಳಾಯ್ತದೆ.
ಒಂದು ತಿಂಗಳು ಗಂಟ ಅದ್ಯಾವ ದೇವಸ್ಥಾನವಪ್ಪ? ಒಂದು ತಿಂಗಳು ಗಂಟೆ ಹೋದರು?
ಅಲ್ಲೊಂದು ದೇವಸ್ಥಾನ ಅದೇ, ಅಲ್ಲಿಗೆ ನಿಮ್ಗೆ ಗೊತ್ತಿಲ್ಲ ಅದು ದೇವಸ್ಥಾನ, ಅಲ್ಲಿ ಹೋಗ್ಬಿಟ್ಟು ಬರ್ತೀವಿ, ದೇವ್ರ ದೇವಸ್ಥಾನಗಳೆಲ್ಲ ನೋಡ್ಕೊ ಬರ್ತೀವಿ ಅಂತ.
ಓ ಅಲ್ಲಿಗೆ ಹೋಗಿದ್ದಾರೆ ಅದಕ್ಕೇನು ಅಣ್ಣನವೇ? ಸರಿ ಹಂಗಾರೆ ಬರ್ಲಿ ಹೋಗು. ಆಗನ್ನು ನೀನು ನನ್ನ ಮದುವೆ ಆದ್ರೆ ಎಸೋದಿನಿ ಆಗೋದು ಅಂತ ಆಗ ಒಪ್ಕೋತಾರೆ. ಒಪ್ಕೊಂಡ್ಮೇಲೆ ಮಾಡ್ತೀನಂತೆ. ಹೆಂಗೋ ನಮ್ದು ತಮ್ದು ಅಂತ ನಮ್ಗೆ ಆಸೆ ಇರಕ್ಕಿಲ್ವಾ? ಋಣ ಸಂಬಂಧ ಇದ್ರೆ ಆದ್ರೆ ಆಗ್ಲಿ ಬಿಡು ಮಗ, ನಮ್ದು ತಮ್ದು ಅಂತ ನಮಗೂ ಖುಷಿ ಆಯ್ತದೆ. ಅದಕ್ಕೆಲ್ಲ ಸಂಕೋಚ ಪಡ್ಬೇಡ ಕಣಪ್ಪ. ಹೋಗು ಹೋಗು, ಊಟ ಹಾಕಿಸ್ಕೊ ಉಣ್ಣೋಗು. ಯಶೋದಿ ಮಗ ಇಲ್ಲಿ ನೋಡಿದಿ ಶೇಖರ ಬಂದಿ.
ಊಟಕ್ಕೆ ಕೊಡು. ಅನ್ನ ಇಲ್ದ್ರೆ ಅಕ್ಕಿ ಹೋಗವ. ಅದೇ ಊಟ ಊಟ ಇಕ್ಕ ಬರೋದ ಶೇಖರ. ಕರ್ಕೊಂಡು ಒಳಿಕೆ ಒಳಿಕೆ ಕೊಡಗವ, ಒಳಿಕೆ ಕೊಡಗು, ಹೋಗು ಹೋಗು, ಈಗ ಕೊಡಗು ಊಟವ.
ಯಸೋದಿ ಅಲ್ಲವ?
ಒಳಗವಳಕಲ್ಲ.
ಯಾರು ಒಳಗೆ ಮಾತಾಡ್ತಾವ್ರೆ?
ಶೇಖರ.
ಯಾವ ಸೇಕ್ರುನವ?
ಇಲ್ಲ ಇವ್ರ ಚನ್ ಮಾವನ್ ಮಗ.
ನೀನು ಬಾಯಲ್ಲಿ ಮುನ್ನಾಕ ಅವನ್ಯಾಕೆ ಮನೆ ಒಳಗೆ ಸೇರಿಸಿದಿ?
ಊಟ ಬೇಕು ಅಂತ ಕಲ, ಅದಕ್ಕೆ ಇಕ್ಕಿಸ್ಕೊಟ್ಟೆ ರೋನೂರ ಅಪ್ಪನುವೆ. ಅದೇನೋ ದೇವಸ್ಥಾನಕ್ಕೆ ಹೋಗಿದಾರಂತೆ, ಅದಕ್ಕೆ ಊಟ ಮಾಡ್ಲಿ ಅಂದ್ಬಿಟ್ಟು ಇಕ್ಕಿಸ್ಕೊಟ್ಟೆ. ಮಗ ಯಾವ್ದು ಕೆಲಸದಲ್ಲಿದ್ದಾನಂತೆ ಕಲ, ಮಾಡದ ಮದ್ವೆ ಅವನಿಗೆ.
ಅವ ಮಾಡು ಬಂಗವ ಮುಖತೆ ಒಂದು ಊರು ಕೊಡುವೆ ನೀನು, ಯಾವ ಕೆಲಸ ಇದ್ರು ಸಿಕ್ಕಿಲ್ಲ ಬೆಳಕನವ.
ಗೌರ್ಮೆಂಟ್ ಕೆಲಸ ಅಂತ ಕಲ ಮಾಡದೆ.
ಯಾಕೆ ಹಿಂಗೆ ಒಳಿ ಯಾಕೆ ಒಳಗೆ ಕಳ್ ಎಲ್ಲರೂ ನೀನು ಹೋಗ್ಬಿಟ್ಟು ಇಕ್ಬೇಕು, ಅವಳ ಕೈಗೆ ಸರ್ ಊಟವ ನಿನ್ ಬುದ್ಧಿಲ್ಲ ನಿನಗೆ?
ಅಯ್ಯೋ ಈಗ ಕೊಡ್ಲಿ ಸುಮ್ಕಿರು, ಯಾವತ್ತಿದ್ರು ಮದ್ವೆ ಆಗೋರಲ್ವಲ್ಲ, ಈಗ ಕೊಡ್ಲಿ ಬಿಡ್ಲೆ ಏನಂತೆ. ಹೆಂಗೋ ನನ್ನ ಮಕ್ಕಳು ಅದೃಷ್ಟವೇ ಅದೃಷ್ಟ ಕಲವು, ಗೌರ್ಮೆಂಟ್ ಕೆಲಸ ಅಂತೆ, ಕೈ ತುಂಬ ಸಂಬಳವಂತೆ. ಸುಮ್ಕಿಲ್ಲ ಮಗ, ಅವರಿಬ್ರು ಇಷ್ಟಪಟ್ಕೊಬಿಟ್ರೆ ಇನ್ನು ಅವರು ಅಪ್ಪ ಏನು ಅನ್ನಂಗಿಲ್ಲ. ಅವ್ರ ಅಪ್ಪನ ಮೊದಲೇ ನಾನು ಕಂಡ್ರಾಕಿಲ್ಲ, ಇನ್ನು ಮದುವೆ ಮಾಡ್ಕೊಂಡನ ಸುಮ್ಮನಿರು. ಈಗ ಹುಡ್ಗ ಹುಡ್ಗಿ ಒಪ್ಕೊಂಡ್ಮೇಲೆ ನಮ್ದೇನು ಅನ್ಬೋದು ಅಲ್ವಾ? ಸುಮ್ಕಿರ್ಲ ಏನಿಲ್ಲ. ಅವನು ಇಷ್ಟಪಟ್ಟಿವ್ನಿ ಕಣತೆ ಅಂತ ಅವನೇ ಕಲ ಬಾಯ್ ಬಿಟ್ಟಿದ್ದು ಮದುವೆ ಮಾಡ್ಕೊಡತ್ತೆ ಅಂತ. ಏನು ಹೋಗಿದ್ನ ನನ್ನ ಮನೇಲಿ ಮನೆ ಮಗಳವಳೆ ಬಾ ಅನ್ಬಿಟ್ಟು.
ಅದೇನು ಬುದ್ಧಿ ಕಲ್ತಿದೀಯೋ ಏನೋ, ವಯಸ್ಸು ಬಂದಿರೋ ವಯಸ್ಸಿಗೆ ಬಂದಿರೋ ಮಗಳಿಗೆ ಮಾತಾಡಕ್ಕೆ ನೀನೇ ಒಳೆ ಕಳ್ಸಿದ್ಯಲ್ಲ, ನೀನೇನು ಮನ್ಸುಕೊಲ್ಲಲ್ವ ನೀನು?
ಹಂಗ್ಬಿಡದೆ ಹೊಟ್ಟೆ ಸಿ ಅಂತ ಅದಕ್ಕೆ ಊಟಕ್ಕೆ ಕೊಡೋದು ಅಂತ ಕಳಿಸ್ತಕ ಸುಮ್ಕಿರ್ಲ.
ನೀನು ಒಳ್ಳೆ ಸರಿಯಾದೊಳಕತ್ ಬಿಡು ಥೂ, ನಿನ್ನ ಬಾರ್ಗೆಟ್ ಬಾಯಲ್ಲಿ ಮುನ್ನಾಕ.
ಏನೋ ಹುಚ್ಚನೇ ಮುಡತ್ಕೆ ಕಣ, ಏನೇನೋ ಬೊಗಳ್ತದಲ್ಲ ಇದ್ರ ಬಾಯಲ್ಲಿ ಮುಣಕ. ಸರಿ ಕಂದ್ ಬಿಡು, ಚೆನ್ನಾಗಿ ಮಾತಾಡ್ತೀ ಕಲ, ಕಣ್ ಚೆನ್ನಾಗಿತ್ತಿಲ್ಲ ಈಗ ಚೆನ್ನಾಯ್ತು ಬಿಡು.
ಏನು ಚಂದ ಆಯ್ತು, ಕೂತ್ಕೋ ಒಳ್ಳೆ ಆಡ್ವೆ. ಬಾವಾ ಚೆನ್ನಾಗಿದ್ದೀರಾ? ಹಾಂ ಚೆನ್ನಾಗಿವ್ನಿ. ಅದಕ್ಕೆ ಬಾವ ಯಾಕೆ ಮಾತಾಡಕ್ಕೆ ಇಷ್ಟ ಇಲ್ವಾ?
ಶೇಖರ ಹಂಗೇನಿಲ್ಲ ಕಣಪ್ಪ, ಹಂಗೇನಿಲ್ಲ ಕತೆ. ಊಟ ಮಾಡ್ದೆ? ಬಿಸ್ಲಿನ ಬಂದಲ್ಲ ಅದಕ್ಕೆ ಆಡ್ತಾನೆ ನೀ ಬಾವಕತೆ. ಊಟ ಮಾಡ್ದೆ?
ಊಟ ಕಣತೆ.
ಸರಿ ಸರಿ ಆಯ್ತು ನೋಡು, ನಿನ್ಗೆ ಬೆಳಿಗ್ಗೆ ಹೊತ್ತು ನಾಷ್ಟ, ಮಧ್ಯಾಹ್ನದ ಊಟ, ರಾತ್ರಿ ಊಟ ಎಲ್ಲ ಇಲ್ಲಿಗೆ ಬಂದ್ಬಿಡು ನೀನು. ನಾವಿಲ್ದೋದ್ರು ಎಸದಿರ್ತಾಳೆ, ಇಕ್ಸ್ಕೊ ಊಟ ಮಾಡಪ್ಪ ನೀನು, ಸಂಕೋಚ ಪಟ್ಕೋಬೇಡ ನೀನು, ಊಟ ಮಾಡು. ನಿಮ್ಮ ಅವ್ವ ಅಪ್ಪ ಪಾಪ ಇನ್ನೊಂದು ತಿಂಗಳು ಬರೋದು ಅಂತೀಯೇ, ಹೆಚ್ಚುಕಟ್ಟಾಗಿ ಉಣ್ಕೊಂಡ್ ತಿನ್ಕೊಂಡು ನೀನು ಊಟ ಗೀಟ ಎಲ್ಲ ಏನು ಹೊಟ್ಟೆ ಮೋಸ ಮಾಡ್ಕೋಬೇಡ, ಬಂದು ಊಟ ಮಾಡ್ಕೊಂಡಿರು.
ಲೋ ಶೇಖರ, ಎಲ್ಲಿಲ್ಲ ಕೆಲಸ ನಿನಗೆ? ಮೈಸೂರು ಬ್ಯಾಂಕಲ್ಲಿ ಐದು ಆರು ಅಲ್ವಾ ನೀನು ಓದಿರೋದು, ಅದೇ ಹೆಂಗೆ ಕೆಲಸ ಕೊಟ್ಟಾರು? ಏ ಇಲ್ಲ ಕಣ್ ಬಾವ, ಈಗ ಆರು ತಿಂಗಳಿಂದ ಹೋಗಿದ್ನಲ್ಲ, ಹಾಗೆ ಎಲ್ಲನೂ ಓದ್ಬಿಟ್ಟೆ. ಅಲ್ಲ ಕಣ್ ಶೇಖರ, ಇದೇ ನಿಂಗಂತೈತಿ, ಆರು ತಿಂಗಳಿಗೆ ಆ ಪಟ್ಟಿ ಓದಕ್ಕೆ ಬಿಟ್ಟದ. ಓ ಅದೇನೋ ಸ್ಪೆಷಲ್ ಟ್ರೈನಿಂಗ್ ಅಂದ್ಬಿಟ್ಟು ಒಂದು ಕಾಲೇಜಲ್ಲಿ ಸೇರ್ಕೊಂಡು ಅಲ್ಲಿ ಚೆನ್ನಾಗಿ ಓದಿ ನಂಬರ್ ತೆಗ್ದಿದ್ಕೆ ಗೌರ್ಮೆಂಟ್ ಕೆಲಸ ಸಿಕ್ತು.
ಅಯ್ಯೋ ನೋಡು ಹೆಂಗೆ ಓದ್ಕೊಂಡಿದ್ದಾನೆ, ಆರು ತಿಂಗಳಿಗೆ ಎಷ್ಟು ಚೆನ್ನಾಗಿ ಓದ್ಕೊಂಡು ನೋಡ್ಲೆ.
ಅದೇ ಸರಿ ಮತ್ತೆ ಹೋಯ್ತೀನಿ ನಾನು.
ನಾವ್ ಇರ್ಲಿ ಇರ್ದವಲ್ಲಿ ಸಂಕೋಚ ಪಟ್ಕೋಬೇಡ ನೀನು, ಇಕ್ಕಿಸ್ಕೊಂಡು ಊಟ ಮಾಡು ನೀನು. ಹಾ
ಹ್ಞೂ ಸರಿ ಆಯಿತು ಅತ್ತೆ. ಓ ಯಾಕೋ ನನ್ಗೆ ಭಾಳ ಅನುಮಾನ ಕಣವ ಈ ಬಡ್ಡಿದ್ರ ಮೇಲೆ.
ಸುಮ್ ಕೂತ್ಕಲೆ, ಬರೀ ಅಲ್ಲ ಹನ್ಮನ ಹನ್ಮನನುವೆ ಲವ್, ಸುಮ್ ಕೂತ್ಕೊಂಬ ಹಂಗುಂಡದೆ. ವರದಕ್ಷಿಣೆ ಥರ ಕೊಡಕ್ಕೆ ಎಲ್ಲಿ ಮಡಿಕೊಂಡು ಕೂತಿದೀಯಾ? ಇಬ್ರುವೆ ಪ್ರೀತಿ ಗೀತಿ ಅನ್ಕೊಂಡ್ರೆ ವರದಕ್ಷಿಣೆ ಕೊಡ್ದಂಗೆ ಮದುವೆ ಮಾಡ್ಕೋಬೋದು ಸುಮ್ಕಿರು. ಅದಲ್ದೇ ಅವನಿಗೆ ನಿನ್ನ ನಮ್ಮ ಕಂಡ್ರ ಹಾಕಿಲ್ಲ, ಅವ್ರ ಅಪ್ಪನಿಗೆ ಮದುವೆ ಮಾಡ್ಕೊಂಡಂಗೆ ಆಯ್ತಾ? ಪ್ರೀತಿಸ್ತೀನಿ ನಾನು ಅವಳನ್ನೇ ಆಗೋದು ಅಂದರೆ ಆಮೇಲೆ ಏನು ಮಾಡೋಕ್ಕಾಗದ, ಅವನು ಒಪ್ಕೊಳ್ಳೇಬೇಕು. ಸುಮ್ ಕೂತ್ಕಲ್ಲ. ಇವತ್ತಿನ ಕಾಲದಲ್ಲಿ ಗೌರ್ಮೆಂಟ್ ಕೆಲಸಕ್ಕೆ ನಾವು ಕೊಟ್ಟು ಮದುವೆ ಮಾಡೋಕ್ಕಾಗದಲ್ಲ. ಹಾಂ
ಓ ಸರಿ ಕಣವ ಆಯಿತು, ಅದು ಏನಾರು ಮಾಡ್ಕೊದಂಗೆ ಏನು. ನಾನು ಅಲ್ಲಿ ನೋಡ್ಕೊ ಬಂದೀನಿ ಕಣವ, ಐದಾರು ಎಕರೆ ಜಮೀನು ಅದೇ ಬೇಕಾದಂಗೆ ಅದೇ ಅಂತ ಹೇಳ್ತೇವ್ನಿ.
ನೀನೊಳ್ಳೆ ಹೆಂಗಾಡ್ತಾ ಕುಂತಿದ್ದಿ ನೋಡು. ಅಲ್ಲ, ದೂರದ ಬೆಟ್ಟ ನುಣ್ಗೆ ಅಂತ ಇರೋದೊಂದು ಮೂರ್ಕಳು ಮನೆ, ಏನು ಆಸ್ತಿ ಇಲ್ಲ ಪಾಸ್ತಿ ಇಲ್ಲ. ಅಲ್ಲ, ಅದೇ ಅವ್ನ ಕೆಲಸ ಅಲ್ಲ, ಅವನೇನದು ಏನು ಗ್ಯಾರಂಟಿ? ಇದೇನು ಹಿಂಗೆ ದಡ್ಡ ಬಿದ್ದೋಯ್ತಿದ್ಯಾ ಕಣೆ. ಓದಿಲ್ಲ ಏನಿಲ್ಲ. ಇಲ್ಲ, ಆರನೇ ಕ್ಲಾಸ್ ಕಡೆ ಏನೋ ಓದ್ಬಿಟ್ಟು ಇಸ್ಕೊಳ್ಬಿಟ್ಟಿದ್ದ. ಅದು ಹೆಂಗಪ್ಪ ಆರು ತಿಂಗಳಲ್ಲಿ ಅಷ್ಟೊಂದು ಓದಿ ಕೆಲಸ ಕೊಟ್ಟಾರ?
ನೀನು ಒಂದ್ ಮನೆಗೆ ಹುಟ್ಟಿದಿ, ಸುಮ್ಮನೆ ಕುತ್ಕಲ್ಲ ಬಾಯ್ ಮುಚ್ಕೊಂಡು. ಯಾಕೆ ನನ್ನ ಮಗಳು ಅಚ್ಕಟ್ಟಾಗಿ ಸೇರ್ಕೊಳ್ಳೋದು ನಿಂಗೆ ಇಷ್ಟ ಇಲ್ವಲ್ಲ ನಿನಗೆ? ನೀನು ಹೆಂಗಾರ ಮಾಡಿ ಅವಳನ್ನ ಕೂಲಿ ಮಾಡ್ಸ್ನೇಬೇಕು. ನನ್ನ ಮಗಳು ನೆಮ್ಮದಿಗಿರೋದು ಇಷ್ಟ ಇಲ್ಲ ನೋಡ್ಲಾ ಸುಬ್ಬ. ನನಗೆ ಇವನು ಮಾಡಕ್ಕೆ ಸಂಪೂರ್ಣವಾಗಿ ಇಷ್ಟ ಆಗದೆ. ನಾನು ನೀನು ಮಾಡೋದ್ ಕಲಿ ಅಷ್ಟೇ. ನಿನ್ನ ಹತ್ರಕ್ಕೆ ನಿನಗೆ ಕಾಸು ಉಳ್ಕೊಳ್ಳಿ ಅಂತ ಆಗ್ತಿದ್ಯಾ? ಅವ ಇದೇನು ಅರ್ಧಷ್ಟ ಕೇಳಕ್ಕಿಲ್ಲ, ಸುಮ್ಕಿರ್ಲ ಮರೆಯ, ಸುಮ್ಕಿರು. ಥೂ, ಆ ಮುಂಡೆ ಮಗ ಸರಿಯಾಗಿದ್ದಿದ್ರೆ ನಮ್ಗೆ ಯಾಕೆ ಈ ಪರಿಸ್ಥಿತಿ ಬತ್ತಿತ್ತು? ಆ ನನ್ನ ಮಗ ಉಡ್ಸಿರೋ ಮಗ ಮದುವೆ ಮಾಡಕ್ ಜ್ಞಾನ ಇತ್ತಿಲ್ಲ ನನ್ನ ಮಗನಿಗೆ, ಕದ್ದೋದ್ನಲ್ಲ. ಉಡ್ಸಿರೋನು ನ್ಯಾಯವಾಗಿದ್ದಿದ್ರೆ ಇವತ್ತು ನನ್ನ ಮಗಳ ಪರಿಸ್ಥಿತಿ ಯಾಕೆ ಹಿಂಗಾಯ್ತಿತ್ತು? ನೀನು ಹಂಗಿಂಗ್ ಮಾಡಿ ಕಾಟಿ ಪೋಟಿಗಳು ತಗ್ಲಾಕ್ಬಿಟ್ಟು ಆಮೇಲೆ ನಾವು ಕಣ್ಣಲ್ಲಿ ನೋಡಕ್ಕಾಗಿಲ್ಲ ಕಣಪ್ಪ. ನಿಮ್ದೇನಿಲ್ಲ, ನಿಮ್ಗೇನು ಹಾಕಿಲ್ಲ, ನಮ್ಗಾಯ್ತದೆ. ಆಮೇಲೆ ಯಾರು ಗೋಡತ್ತಾರು?
ಓಹ್, ಅವ್ನ ಮುಖ ನೋಡ್ರಿ ಗೊತ್ತಾಕಲ್ಲ ಅವ್ನು ಗೌರ್ಮೆಂಟ್ ಕೆಲಸ ಅನ್ಕಂಡ. ನಾನು ಸುಮ್ಮನೆ ಕುತ್ಕೋವ, ಸುಮ್ಮನೆ ಆಡುವೆ ನೀನು. ಒಳ್ಳೆ ಖಾಲಿ ಪೋಲಿ ಹಂಗ ಅವನೇ, ಅವನ ಕೆಲಸದಲ್ಲಿದ್ದಾನಂತೆ. ನನಗೇನವ, ನನಗೇನು, ನಾನು ಅನ್ನೆ ಕೊಪ್ಪಳ ನೋಡ್ಕೊ ಬಂದೀನಿ ಮಾಡೋದಕ್ಕನವ ಅಂತ ಹೇಳ್ತೇವ್ನಿ. ಆರು ಎಕರೆ ಜಮೀನಂತೆ, ಒಬ್ಬ ಮಗನಂತೆ, ಹಿಂದಿಲ್ಲ ಮುಂದಿಲ್ಲ, ಅತ್ತೆ ಹೂವಪ್ಪ ಯಾರು ಇಲ್ವಂತೆ. ಅತ್ತೆ ಮಾವನ್ ಕಾಟನೂ ಇರಕ್ಕಿಲ್ಲ, ಮದುವೆ ಮಾಡೋದಂತ ನಾನು ಆಸೆಯಿಂದ ಏನು ನಾನು ಒಂಥರ ಆಡ್ರೆ ನೀನೇ ಒಂಥರ ಹುಚ್ಚು ಹುಚ್ಚಿ ಹಂಗೆ ಆಡ್ತೀಯ. ಏನಿದದು? ಅವ್ರ ಸತ್ರು ಉಣಕ್ಕೂ ಜಾಗಿಲ್ವಲ್ಲ, ಏನಿದದ ಅಂತವು? ಅವ್ನು ಮುರ್ಕುಲು ಮನೆ ಬಿಟ್ರೆ ಏನೂ ಇಲ್ಲ. ಗೌರ್ಮೆಂಟ್ ಕೆಲಸದಲ್ಲಿ ಇದ್ದರೆ ಅವನು ಮನೆ ತ ಮನೆ ಕಟ್ಸ್ತಾನೆ ಇರ್ತಿದ್ನ.
ದಡ್ಮುಡದೆ ಈ ತಾನೇ ಕುತ್ಕೊಂಡು ಹೋಯ್ದ ಅತ್ತೆ ಮೈಸೂರಲ್ಲಿ ಮನೆ ತಕೊಳಕ್ಕೆ ಅನ್ಕೊಂಡು ಹುಡ್ಕಾಡ್ತೇವೆ ಕರತೆ ಅಂತ ಅಂದದೆ. ನನ್ನ ಮಗಳು ನೆಮ್ಮದಿಗಿರೋದು ನಿಂಗೆ ಇಷ್ಟ ಇಲ್ವಲ್ಲ? ನನ್ನ ಮಗಳು ಹುಟ್ಟುತ್ತಾನೆ ಸಹಾಯ ಗಂಟು ಕಷ್ಟಪಡ್ಬೇಕಲ್ಲ ಹೇಳು. ನೋಡ್ಲ ಸುಬ್ಬ, ನನಗೆ ಇವನು ಮದುವೆ ಮಾಡಕ್ಕೆ ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ, ಸರಿಯಾ? ಸುಮ್ಮನೆ ಇರೋದ್ ಕಲಿ.
ಆಯಿತು, ಅವನಿಗೆ ಮಾಡ್ತೀನಿ. ಆದರೆ ಅವನು ಬರೋದು ಹೋಗೋದು ಇವೆಲ್ಲ ಇಟ್ಕೊಬೇಡ ಅಂತ ಹೇಳು. ಮಾತುಕತೆ ಅಲ್ಲಿ ಮದುವೆನೇ ಮಾಡೋಕ್ಕಾಯ್ತದೆ ಬೇಕಾರೆ. ಮಾತ್ರ ಮನ್ಗಿನಾಗೆಲ್ಲ ಬರೋದು ನಂಗೆ ಇಷ್ಟ ಆಯ್ಕಿಲ್ಲ.
ಓಲೆ ಮುಚ್ಕೊಂಡು ನೀನು ಅವೆಲ್ಲ ನೀನು ತಲೆಗೆಡ್ಸ್ಕೊಬೇಡ ನೀನು. ಬಂದ್ರು ಬರ್ತಾನೆ, ಏನು ಬಂದು ಊಟ ಮಾಡ್ಕೊಬತ್ತಾನೆ, ಇನ್ನೇನು ಮಾಡ್ಕೋದಾನು? ಆಡ್ಬಾರ್ದು ಅವತಾರ ಬೇಡ. ಸುಮ್ಮನೆ ನೀನು ತಲೆಗೆಡ್ಸ್ಬೇಡ ನೀನು ಮಗ. ಹೋಗಿ ಸುಮ್ಮನೆ ಅದೇನು ನೋಡೋಗು. ಅವನೇನು ಕಾಣ್ದೋದಂದ್ಲೆ ಈ ಕಾಲದಲ್ಲಿ ಅವೆಲ್ಲ ಕಟ್ಕೊಂಡು ಕೂತ್ಕೋ. ಅತ್ತೆ ಮನೆ ಅಂದ್ಕೊಂಡ್ ಬರ್ತಾನೆ, ಬರ್ಲಿ ಬಿಡು.
ಸರಿ, ಏನಾರು ಮಾಡ್ಕೋಗು, ನನಗೇನು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.